ನಮಸ್ಕಾರ ಸ್ನೇಹಿತರೆ, cooking Kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಳ್ಳು ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದು ಪೂರ್ತಿ ಅರ್ಧ ಕೆ ಜಿ ಎಳ್ಳಿದೆ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಹುರ್ಕೊಳ್ಳೋಣ. ಹೆಂಚು ಕಾದಿದೆ. ಕಾದಿರೋ ಹೆಂಚಲ್ಲಿ ಈ ಎಳ್ಳನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಹುರ್ಕೊಳ್ಬೇಕು. ಸ್ಟೌವ್ನ ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕು, ಸ್ವಲ್ಪ ಕಲರ್ ಬರೋವರೆಗೂ ಎಳ್ಳನ್ನು. ನಾವು ಜಾಸ್ತಿ ಹುರಿಲಿಟ್ರೆ ಅದು ಬೇಗ ಸೀದೋಗುತ್ತೆ. ಆಮೇಲೆ ಸ್ವಲ್ಪ ಹೋಳಿಗೆ ಕಹಿ ಬರುತ್ತೆ ತಿನ್ನಬೇಕಾದ್ರೆ. ಎಳ್ಳು ಒಳಗಡೆ ನೀಟಾಗಿ ಬೆಂದಿರಲ್ಲ, ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಒಲೆನ ನೋಡಿ ಈ ಥರ ಈ ಥರ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ ಹೀಗೆ ನಿಧಾನಕ್ಕೆ ನಾನು ಈ ಥರ ಹುರ್ಕೊಳ್ತಾ ಇದ್ದೀನಿ ಎಳ್ಳನ್ನು. ಇದು ಜಾಸ್ತಿ ಉರಿ ಇಟ್ಟು ಹುರ್ಕೊಂಡ್ರೆ ಬೇಗ ಸೀದು ಹೋಗುತ್ತೆ, ಆಮೇಲೆ ಚಟಪಟ ಚಟಪಟ ಅಂತ ಎಲ್ಲ ಸುತ್ತ ಚೆಲ್ಲೋಗುತ್ತೆ ಎಳ್ಳು. ಹಾಗಾಗಿ ಯಾವಾಗಲೂ ಸಿಮ್ಮಲ್ಲೇ ಇಟ್ಬಿಟ್ಟು ನೋಡಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಎಳ್ಳು ಆಗಿದೆಯೋ ಇಲ್ವೋ ಅಂತ ಆಲ್ರೆಡಿ ನಮಗೆ ಗೊತ್ತಾಗುತ್ತೆ. ನೀಟಾಗಿ ಹುರ್ಕೊಂಡಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು. ನೋಡಿ ಈ ಥರ ಚಟಪಟ ಅಂತ ಎಗುರ್ತಾ ಇದೆ ಎಳ್ಳು. ನೋಡಿ ಈ ಥರ ನಿಧಾನಕ್ಕೆ ಹುರ್ಕೊಳ್ಬೇಕು ಎಳ್ಳು. ಇವಾಗ ಆಗಿದೆ, ನೀಟಾಗಿ ಹುರಿದಿದೆ ಕರೆಕ್ಟಾಗಿ. ಇವಾಗ ನಾನು ಇದನ್ನು ತೆಗಿತಾ ಇದ್ದೀನಿ ಸಪ್ರೇಟಾಗಿ ಬೇರೆ ಪ್ಲೇಟಲ್ಲಿ. ಯಾವಾಗಲೂ ಸರಿ ಸಿಮ್ಮಲ್ಲೇ ಇಟ್ಬಿಟ್ಟು ಹುರ್ಕೊಳ್ಬೇಕು ನಾವು ಎಳ್ಳನ್ನು. ನೋಡಿ ಎಳ್ಳು ಹುರ್ಕೊಂಡಾದ್ಮೇಲೆ ತಣ್ಣಗಾಗಬೇಕು ಎಳ್ಳು. ನೋಡಿ ಈ ಥರ ಕಲರ್ ಬರಬೇಕು ಎಳ್ಳುದು. ಇವಾಗ ಇದನ್ನು ಮಿಕ್ಸಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ಈ ಥರ ಬೆಲ್ಲ ಹಾಕಿದ್ಮೇಲೆ ಇದು ಒಳಗಡೆ ಏನಾದರೂ ಎಳ್ಳು ಮಿಕ್ಕಿದ್ರೆ ಅದು ನುಣ್ಣಗಾಗೋದಿಲ್ಲ. ಹಾಗಾಗಿ ಫಸ್ಟ್ಗೇನೆ ಬರೀ ಎಳ್ಳು ಮಾತ್ರ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ನೀಟಾಗಿ. ಇವಾಗ ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಹೇಗೆ ಮಿಕ್ಸ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದೇ ಥರ ನಾನೆಲ್ಲ ಎಳ್ಳನ್ನು ನೀಟಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಬೆಲ್ಲ ಹೇಗೆ ಸೇರಿಸ್ಬೇಕು ಅಂತ ಕೂಡ ನೋಡ್ಕೊಂಡು ಬರೋಣ. ನೋಡಿ ಬೆಲ್ಲನೂ ಅಷ್ಟೇ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು ನೀಟಾಗಿ.
ನಾನಿಲ್ಲಿ ಅರ್ಧ ಕೆ ಜಿ ಎಳ್ಳಿಗೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ, ಅಂದರೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಬೆಲ್ಲನ. ಇವಾಗ ಇದೆರಡನ್ನೂ ಸೇರಿಸ್ಕೊಂಡು ನಾವು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಎರಡನ್ನೂ, ಬೆಲ್ಲ ಮತ್ತು ಎಳ್ಳನ್ನು ಸೇರಿಸ್ಬಿಟ್ಟು ಈ ಥರ ಕೈಯಿಂದ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಮತ್ತು ಎಳ್ಳು ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಇನ್ನೊಂದ್ಸಲ ಇನ್ನೊಂದ್ಸಲ ಮಿಕ್ಸಿ ಹಾಕ್ಕೊಳ್ಬೇಕು. ಈ ಥರ ಸ್ವಲ್ಪ ಜಾಸ್ತಿನೇ ತಗೊಳ್ಬೋದು. ಇದು ಇದು ಎಳ್ಳು ಪೌಡರು ಮತ್ತು ಇದು ಬೆಲ್ಲ ಪೌಡ್ರು ಎರಡೂ ಮಿಕ್ಸ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಒಂದು ರೌಂಡ್ ಮಿಕ್ಸಿ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಇದನ್ನು ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ಕಲಿಸ್ಕೊಳ್ಬೇಕು. ಇದನ್ನು ನಾನು ಕೆಳಗಡೆ ಸುರ್ಕೊಳ್ತಾ ಇದ್ದೀನಿ ಇಲ್ಲಿ ಬಂಡೆ ಮೇಲೆ. ಬಂಡೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು, ಬಿಸಿ ನೀರು ಇರಬೇಕು, ಜಾಸ್ತಿ ಬಿಸಿ ನೀರು ಇರಬೇಕು. ನೋಡಿ, ಈ ಥರ ಸ್ವಲ್ಪ ಹಾಕಿಬಿಟ್ಟು ಕಲಿಸ್ಕೊಳ್ಬೇಕು. ಇದು ನೀಟಾಗಿ ಜಾಸ್ತಿ ಬಿಸಿಯೇ ಇರಬೇಕು ನೀರು. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕಲಿಸ್ಕೊಂಡ್ರೆ ಇದು ಆಗೋದಿಲ್ಲ. ಹಾಗಾಗಿ ನಾನು ಬಂಡೆ ಮೇಲೆ ಹಾಕಿಬಿಟ್ಟು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ ಈ ಥರ. ಇದನ್ನು ಈ ಥರ ನೀಟಾಗಿ ಕಲಿಸ್ಕೊಂಡ್ರೆ ಇದು ನೀರು ಎಣ್ಣೆ ಬಿಡುತ್ತೆ. ಹೂರ್ಣ ನೀಟಾಗಿ ಎಣ್ಣೆ ಬಿಟ್ಕೊಂಡು ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನಾವು ಕಲಿಸ್ಕೊಳ್ತಾನೆ ಇರಬೇಕು ಈ ಥರ. ನೋಡಿ, ಈ ಥರ ಹೂರ್ಣ ಆಗಬೇಕು ಹಿಟ್ಟು. ರಿಟಿಕ್. ನೋಡಿ, ಈ ಥರ ಹೂರ್ಣ ಆಗಬೇಕು ಎಳ್ಳು ಎಳ್ಳುದು ಹೂರ್ಣ ಹೋಳಿಗೆ ಮಾಡೋಕ್ಕೆ. ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಈ ಥರ. ಇವಾಗ ಇದು ಹೂರ್ಣ ರೆಡಿಯಾಗಿದೆ. ಇಲ್ಲಿ ಹೋಳಿಗೆಗೆ, ಈ ಎಳ್ಳು ಹೋಳಿಗೆಗೆ ಯಾವ ರೀತಿ ಕಣಕ ಕಲಿಸ್ಕೊಳ್ಬೇಕು ಅದನ್ನು ನೋಡ್ಕೊಂಡು ಬರೋಣ. ಇವಾಗ ನಾನು ಇದನ್ನು ಸೈಡಲ್ಲಿ ಇಡ್ತಾ ಇದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಹತ್ತತ್ರ ಅರ್ಧ ಕೆ ಜಿ ಇದೆ, ಆದರೆ ಅರ್ಧ ಕೆ ಜಿ ಅಲ್ಲ ಅದು. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ ಈಗ ಹಿಟ್ಟನ್ನು. ಎಳ್ಳು ಹೋಳಿಗೆಗೆ ಯಾವಾಗಲೂ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಹೀಗೆ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕು ಹಿಟ್ಟನ್ನು. ನೋಡಿ, ಎಣ್ಣೆ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಬೇಕು. ಇವಾಗ ಕಣಕ ರೆಡಿಯಾಗಿದೆ. ನಾವೀಗ ಹೋಳಿಗೆ ಮಾಡೋಕ್ಕೆ ಶುರು ಮಾಡ್ಕೊಳ್ಳೋಣ. ನೋಡಿ, ಹೂರ್ಣನೂ ರೆಡಿಯಾಗಿದೆ, ಹಾಗೆ ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದೀವಿ, ಎರಡೂ ರೆಡಿಯಾಗಿದೆ. ಇವಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ. ಹೂರ್ಣ ನಾನು ಈ ಈ ಕ್ವಾಂಟಿಟಿಲಿ ತಗೊಳ್ತಾ ಇದ್ದೀನಿ. ಇಷ್ಟು ತಗೊಳ್ಬೇಕು ಹೂರ್ಣ.
ಆಮೇಲೆ ಮೈದಾನೂ ಅಷ್ಟೇ, ಮೈದಾ ಸ್ವಲ್ಪ ಕಡಿಮೆ ತಗೊಳ್ಬೇಕು ಅದಕ್ಕಿಂತ. ಇದು ಎಳ್ಳು ಹೋಳಿಗೆ ಅಂದರೆ ರೈತರ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಕಡೆ ಎಲ್ಲ ಎಳ್ಳು, ಶೇಂಗಾದ ಹೋಳಿಗೆ, ಎಳ್ಳು ಹೋಳಿಗೆ ಎಲ್ಲ ಮಾಡಿಕೊಂಡು ಹಬ್ಬದ ದಿನ ಬೆಳಿಗ್ಗೆ ಎದ್ದು ನಾವು ಎಳ್ಳು ಬೀರೋಕ್ಕೆ ಹೋಗ್ತೀವಿ ಹೊಲಕ್ಕೆಲ್ಲ ಎತ್ಕೊಂಡು ಬುತ್ತಿ ಕಟ್ಕೊಂಡು. ನೋಡಿ, ಈ ಥರ ಮಾಡ್ಕೊಳ್ಬೇಕು ನಿಧಾನಕ್ಕೆ. ಸುತ್ತ ತೆಳುವು ಆಗಬೇಕು. ಸುತ್ತ ಈ ಥರ ತೆಳುವು ಮಾಡಿಕೊಂಡು ನೋಡಿ, ಮಧ್ಯದಲ್ಲಿ ಹೂರ್ಣ ಇದೆಯಲ್ಲ, ಇದನ್ನು ಸೇರಿಸ್ಕೊಳ್ಬೇಕು. ಹೀಗೆ ಹೀಗೆ ಮಾಡಿಕೊಂಡು ಇದು ಎಕ್ಸ್ಟ್ರಾ ಹಿಟ್ಟೇನು ಬರುತ್ತೆ ನೋಡಿ, ಈ ಎಕ್ಸ್ಟ್ರಾ ಹಿಟ್ಟೇನು ಬರುತ್ತೆ ಇದನ್ನು ನಾವು ತೆಗೆದುಬಿಡಬೇಕು. ಈ ಥರ ಮಾಡಿ ನೋಡಿ ಹೀಗೆ. ಆವಾಗ ಇದೇನಾಗುತ್ತೆ ಅಂದರೆ ಹಿಟ್ಟು ಜಾಸ್ತಿ ಉಳ್ಕೊಳ್ಳೋದಿಲ್ಲ ಕೆಳಗಡೆ. ಇವಾಗ ನೀಟಾಗಿ ನಿಧಾನಕ್ಕೆ ಲಟ್ಟಿಸ್ಕೊಳ್ಳೋಣ. ಇದು ತುಂಬ ಸುಲಭ ಎಳ್ಳು ಹೋಳಿಗೆ ಮಾಡೋದು, ಆದರೆ ಹೇಗೆ ಮಾಡೋದು ಅಂತ ಗೊತ್ತಾಗಬೇಕು ಅಷ್ಟೇ. ಗೊತ್ತಾದರೆ ಮಾತ್ರ ತುಂಬ ಸುಲಭ ಮಾಡೋದು. ನೋಡಿ, ಈ ಥರ ಹೀಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಳ್ಬೇಕು. ನೋಡಿ, ಇಷ್ಟೇ ಆಗಿದೆ. ಇದು ಮುರಿಯೋದಿಲ್ಲ, ಹರಿಯೋದಿಲ್ಲ, ಏನೂ ಆಗೋದಿಲ್ಲ ಒಬ್ಬಟ್ಟು. ಈಗ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಫಸ್ಟಿಗೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಫಸ್ಟೇ ಅಂಟ್ಕೊಂಡ್ಬಿಡುತ್ತೆ ಹೋಳಿಗೆ ಕೆಳಗಡೆ. ಸ್ಟವ್ ಯಾವಾಗಲೂ ಮೀಡಿಯಮಲ್ಲೇ ಇರಬೇಕು. ನೋಡಿ, ಈ ಥರ. ಇಲ್ಲಿ ಸ್ಪೂನಿಂದ ಹಾಕೋದಿಲ್ಲ ನಾನು, ನೋಡಿ ಕೈಯಿಂದ ಹೀಗೆ ಹಾಕ್ಕೊಳ್ಬೇಕು ಎಣ್ಣೆನ. ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಕೆಳಗಡೆ ಎಣ್ಣೆ ಹಾಕಿದ್ದಕ್ಕೆ ಅಂಟ್ಕೊಂಡಿಲ್ಲ. ನಾನು ಈ ಶೇಂಗಾ ಹೋಳಿಗೆಗೆ, ಎಳ್ಳು ಹೋಳಿಗೆಗೆ ಎಣ್ಣೆ ಹಾಕ್ಕೊಳ್ಳೋದಿಲ್ಲ ನಾನು ಒಬ್ಬಟ್ಟಿಗೆ. ಹಿಟ್ಟಾಕಿಯೇ ಲಟ್ಟಿಸ್ಕೊಂಡಿದ್ದು ನಾನು. ಯಾಕೆ ಅಂದರೆ ಹಿಟ್ಟಾಕಿ ನಾವು ಹೋಳಿಗೆ ಲಟ್ಟಿಸ್ಕೊಂಡ್ರೆ ಇದು ತುಂಬ ದಿನ ನಾವು ಇಡ್ಬೋದು, ಕೆಡೋದಿಲ್ಲ, ಸ್ಮೆಲ್ಲು ಬರೋದಿಲ್ಲ. ಅದೇ ನಾವು ಎಣ್ಣೆ ಹಾಕಿ ಮಾಡಿಬಿಟ್ರೆ ನಾವು ತುಂಬ ದಿನ ಹಿಡಿಯೋಕೆ ಇಡೋಕ್ಕಾಗೋದಿಲ್ಲ, ಯಾಕಂದರೆ ಅದು ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಎಣ್ಣೆ ಯೂಸ್ ಮಾಡೋದಿಲ್ಲ ಎಳ್ಳು ಒಬ್ಬಟ್ಟಿಗೆ. ನೋಡಿ, ನಾನು ಒಂದೇ ಒಬ್ಬಟ್ಟಿಗೆ ಹಾಕ್ಕೊಂಡಿದ್ದೆ ಹೋಳಿಗೆಗೆ ಎಣ್ಣೆ, ಇದಕ್ಕೆ ಹಾಕಿಲ್ಲ ನಾನು. ನೋಡಿ, ಎಳ್ಳು ಹೋಳಿಗೆ ಈ ಥರ ಬರುತ್ತೆ ನೀಟಾಗಿ. ನೋಡಿ, ಈ ಥರ ಸುಟ್ಕೊಂಡ್ರೆ ಸಾಕು, ರೆಡಿ ಇದೆ ಇವಾಗ ಹೋಳಿಗೆ.
ಇದೇ ಥರ ಒಂದೊಂದಾಗಿ ಒಂದೊಂದಾಗೆ ಮಾಡ್ಕೊಳ್ಳಿ. ಹೀಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಎಳ್ಳು ಹೋಳಿಗೆ. ನೋಡಿ, ಈ ಥರ ನಾವು ಮೀಡಿಯಮಲ್ಲಿ ಇಟ್ಬಿಟ್ಟು ಸುಟ್ಕೊಳ್ಬೇಕು, ಈ ಥರ ಬರುತ್ತೆ. ನೋಡಿ, ಎಳ್ಳು ಹೋಳಿಗೆ ರೆಡಿಯಾಗಿದೆ. ಎಳ್ಳಮಾವಾಸ್ಯೆ ಸ್ಪೆಷಲ್ ಎಳ್ಳು ಹೋಳಿಗೆ ರೆಡಿಯಾಗಿದೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.